6 ಪೆಂಡಿಂಗ್ ಇದೆ ಜುಲೈದು. ಇಲ್ಲಿ ಶರ ಬರಿಬೇಕಾಗಿತ್ತು. ಜುಲೈ ಮಾಹೆಯ ಗೋಶ್ವಾರೆ ಎಷ್ಟು ಬಂದಿದೆ, ಎಷ್ಟು ಡಿಸ್ಪೋಸಲ್ ಆಗಿದೆ ಅಂತ ಶರ ಕೂಡ ಬರ್ದಿಲ್ಲ. ಟೇಬಲ್ ಹಾಕಿ ಹಂಗೆ ಬಿಟ್ಟಿದ್ದೀರಿ. ಸಿನಾಪ್ಸಿಸು ಬರ್ದಿಲ್ಲ ನೀವು. ಅಬ್ಸ್ಟ್ರಾಕ್ಟ್ ಟೇಬಲ್ ಹಾಕಿದ್ದೀರಿ, ಎಂಟ್ರಿ ಮಾಡಿಲ್ಲ. ಜುಲೈಯಲ್ಲಿ 1 2 3 4 5 6 7 8 9 10 11 12 13 14 15 16, 16ರಲ್ಲಿ ಜುಲೈ ತಿಂಗಳದ 16ರಲ್ಲಿ 2 ಕ್ಲೋಸ್ ಮಾಡಿದ್ದೀರಿ. 14 ಎಲ್ಲಿದೆ ಅನ್ನೋದು ಇನ್ನೂ ಗೊತ್ತಾಪತ್ತ ಗೊತ್ತಿಲ್ಲ. RI ಹತ್ರ ಇದೆಯಾ, ನಿಮ್ಗೆ ವಾಪಸ್ ಬಂದಿದ್ಯಾ ಗೊತ್ತಿಲ್ಲ. ಇದನ್ನೇನ ನಾವು ಈಗ ಇದನ್ನ ನಾನು ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಒಪ್ಕೋಬೇಕಾ ನಾನು?
ಸರ್, ಅಪ್ಡೇಟ್ ಮಾಡಿಸಿದ್ದು
ಹೇಳಿ ಸರ್. ಈಗ ಸರ್, ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ನಿಮ್ಗೆ ಫೋನಲ್ಲಿ ಕೇಳ್ತಾ ಇಲ್ಲ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಕೇಳ್ತಾ ಇಲ್ಲ, ನಿಮ್ ಕಚೇರಿಯಲ್ಲಿ ನಾನು ಇದ್ದೀನಿ, ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೀನಿ. ಈ ಡಾಕ್ಯುಮೆಂಟ್ ನಾನು ಹೊತ್ಕೊಂಡು ಬಂದಿಲ್ಲ, ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೇನೆ. ಜುಲೈ ತಿಂಗಳದು ಇಲ್ಲಿ 16 ರಿಸೀವ್ ಆಗಿದೆ. ಯಾವುದು ಅದನ್ನು ಬರೀ ಜುಲೈ 26ರಿಂದ ಒಂದು ದಿನದ್ದು ನೀವು ಫಾರ್ವರ್ಡ್ ಮಾಡಿರೋದು. ನೀವು ಫಾರ್ವರ್ಡ್ ಮಾಡಿರೋದು ಒನ್ ಡೇಟ್, ಅವ್ರು ರಿಸೀವ್ ಆಗಿರೋ ಡೇಟ್ ಇಲ್ಲ. ಒಂದ್ ಡೇಟ್ ಅಲ್ಲಿ 16 ಫಾರ್ವರ್ಡ್ ಮಾಡಿದ್ದೀರಿ. 16 ಫಾರ್ವರ್ಡ್ ಆಗಿದ್ರಲ್ಲಿ 2 ಮಾತ್ರ ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ. ಕೆಲಸ ಆಗಿದೆಯಾ ಗೊತ್ತಿಲ್ಲ, ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ. ಇನ್ನು 14ಕ್ಕೆ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಅದ್ ಬಂದು ಇವ್ರ ಹತ್ರ ಕೂತಿರ್ಬೋದು, ಎಷ್ಟ್ ದಿನದಿಂದ ಕೂತಿದೆ ಅದಕ್ಕೂ ದಾಖಲೆ ಇಲ್ಲ. ಹೇಳಿ, ಇಲ್ಲ ಅಂದ್ರೆ ನಂದು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಹೇಳಿ, ಕ್ಲಿಯರ್ ಮಾಡಿ. ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪು ಅರ್ಥ ಮಾಡ್ಕೊಂಡಿದ್ರೆ ಏನು ಗಾಬರಿ ಆಗೋದ್ ಬೇಕಾಗಿಲ್ಲ. ಇಲ್ಲ ಸರ್, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಬೇರೆ ತರ ಇದೆ ಅಂತ ಕ್ಲಾರಿಫೈ ಮಾಡಿ.
ಬಹುಶಃ ಎಂಟ್ರಿ ಮಾಡಿಲ್ಲ ಸರ್.
ಯಾಕೆ ಮಾಡಿಲ್ಲ? ಎಂಟ್ರಿ ಮಾಡಿಲ್ವಾ ಅಥವಾ ಹಂಗೆ ಇಟ್ಕೊಂಡು ಕೂತಿದ್ದೀರಾ? ಯಾವುದೇ ಈಗ ಹಿಂಗೆ ಬಂದು ಇಲ್ಲಿ ಕೇಳಿದ್ರೆ ಎಂಟ್ರಿ ಮಾಡಿಲ್ಲ ಅಂತ ಹೇಳ್ತೀರಿ. ನಾನು ಹಾಗಾದ್ರೆ ಯಾವ್ದು ಈಗ ನಾನು ಹಾಗಾದ್ರೆ ಕೂತ್ಕೋಬೇಕು, ಅಷ್ಟು ಫೈಲ್ ಅಲ್ಲಿ ಬಿದ್ದಿದೆ, ಅವೆಲ್ಲ ರಿಪ್ಲೈ ಬಂದಿದೆ ಅಂತ ನಾನು ಹೇಳ್ತೇನೆ. ಅವೆಲ್ಲ ರಿಪ್ಲೈ ಬಂದಿದೆ ಆದ್ರೂ ನೀವು ಮಾಡಿಲ್ಲ ಅಂತ ನಾನು ಹೇಳ್ತೇನೆ.
Closed file
ಎಲ್ಲಿದೆ ದಾಖಲೆ, ಎಲ್ಲಿದೆ ತೋರಿಸಿ ನನ್ಗೆ.
close
ಇಲ್ಲಿ ಎಲ್ಲಿ ಕ್ಲೋಸ್ ಆದ್ಮೇಲೆ ರೆಕಾರ್ಡ್ ರೂಮ್ಗೆ ಹೋಗ್ಬೇಕಾಗಿತ್ತು
ಸರ್, ರೆಕಾರ್ಡ್ ರೂಮು ಕೊಡೋ ಫೈಲ್ಸಸ್ ಇಲ್ಲ.
2 ಇಯರ್ಸಿಂದ ಇಲ್ಲೇ ಇದೆ ಸರ್. ರೆಕಾರ್ಡ್ ರೂಮ್ ಸರ್
ಅಲ್ಲಿ ರೆಕಾರ್ಡ್ ರೂಮ್ ಕ್ಲೋಸ್ ಆಗಿಬಿಟ್ಟಿದೆ ಸರ್. ಅಲ್ಲಿ ತುಂಬ.
ಸರ್. ಆಯ್ತು, ನೀವು ಸುಮ್ಮನೆ ಕೈ ಹಿಡಿದ್ರೆ ಕಾಲ್ಗೆ ಹಾಕ್ತೀರಿ, ಕಾಲ್ ಹಿಡಿದ್ರೆ ಕೈಗೆ ಭುಜಕ್ಕೆ ಹಾಕ್ತೀರಿ, ಭುಜ ಹಿಡಿದ್ರೆ ಸೊಂಟಕ್ಕೆ ಹಾಕ್ತೀರಿ. ನಿಮ್ದು ರಿಜಿಸ್ಟರ್ ಇಲ್ಲಿದೆ, ನಾನು ಓದ್ತಾ ಇದ್ದೀನಿ. ಜುಲೈ ತಿಂಗಳದ್ದು 16 ಒಂದು ಡೇಟ್ ಅಲ್ಲಿ ಫಾರ್ವರ್ಡ್ ಮಾಡಿದ್ದೀರಿ, 2 ಕ್ಲೋಸ್ ಮಾಡಿದ್ದೀರಿ, ಒಂದು 14 ಬಾಕಿ ಇದೆ. ಯಾಕೆ ಹೇಳಿ? ಒಂದು RI ಇಂದ ರಿಪೋರ್ಟ್ ತಗೊಂಡು ನಿಮ್ದು ಫೈನಲೈಸ್ ಮಾಡಕ್ಕೆ ಎಷ್ಟು ದಿನ ಬೇಕು? RI ಹೆಚ್ಚು ಕಡಿಮೆ ದಿನ ಬರ್ತಾರ ನಿಮ್ಮ ಆಫೀಸಿಗೆ? ಡೈಲಿ ಫೀಲ್ಡ್ಗಿಂತ ಜಾಸ್ತಿ ಇಲ್ಲೇ ಇರ್ತಾರೆ.
ಫೀಲ್ಡ್ ಹೋಗಿರ್ತಾರೆ ಸರ್. ಒಂದು VC ಎಲ್ಲ ಬರುತ್ತೆ ಸರ್.
ಹಂಗಾದ್ರೆ ಜುಲೈದು ಡೈಲಿ ಬಂದು ಹೋಗೋವಾಗ ಒಂದು RI ಇಂದ ರಿಪೋರ್ಟ್ ತಗೊಂಡು ನೀವು ಕ್ಲೋಸ್ ಮಾಡ್ಲಿಕ್ಕೆ ಇನ್ನು ಎಷ್ಟು ತಿಂಗಳು ಬೇಕು ಸರ್?
ಸರ್, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಸರ್, ಸಾಹೇಬ್ರು ಕೊಡ್ತಾರೆ.
ಸರ್, ಒಂದು ವರ್ಷ ಆಗಿದೆ ಸರ್ ಕೊಟ್ಟು, 1.25 ವರ್ಷ ಆಗಿದೆ ಸರ್ ಕೊಟ್ಟಿದ್ದು. ಇನ್ನೂ ಏನು ರೆಸ್ಪಾನ್ಸ್ ಇಲ್ಲ.
ಏನು ವಿಷಯ ಅದು
ಬಂಡಿದಾರಿ ಸರ್, ಜಮೀನು ಬಂಡಿದಾರಿ ಅರ್ಜಿ ಕೊಟ್ಟಿದ್ದು 1.25 ವರ್ಷ ಆಗಿದೆ ಸರ್. RIಗೆ ಹೋದರೆ VAಗೆ ಹೋಗಿ ಅಂತಾರೆ, VAಗೆ ಹೋದರೆ RIಗೆ ಹೋಗಿ ಅಂತಾರೆ. 1.25 ವರ್ಷ ಆಗಿದೆ. ಒಂದು ನಿನ್ನೆ ಡೇಟ್ ಹೋಗಿದೆ ಸರ್, 1.25 ವರ್ಷ ಆಗಿದೆ.
ಹೇಳಿ ಸ್ವಾಮಿ ಶಿರಸ್ತಿದಾರ್ರೆ. ಇವನು ಕೂಡ ಜುಲೈ ತಿಂಗಳದು ಇದ್ದಾರೋ ಅಥವಾ ಜನ ಸರಿ ಹೇಳ್ತಾ ಇದ್ದಾರಾ? ಏನಾದ್ರೂ ಒಂದು ಇತ್ಯರ್ಥ ಆಗ್ಬೇಕಲ್ಲ. ಇಲ್ಲ ದಿನ ಬೆಳಿಗ್ಗೆ ನಾನು ಜನಗಳಿಂದ, ಮುಖ್ಯಮಂತ್ರಿಗಳಿಂದ ಎಲ್ಲರಿಂದಾನು ಮಾತು ಕೇಳೋದಾಗಿದೆ, ನಿಮ್ಮಲ್ಲಿ ಕಡತ ವಿಲೇವಾರಿ ಆಗೋದಿಲ್ಲ, ಎಲ್ಲ ಪೆಂಡಿಂಗ್ ಇರುತ್ತೆ ಅಂತ. ಸತ್ಯ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ. ಇಲ್ಲ ಅಂದ್ರೆ ಜನ ಏನು ತಲೆ ಕೆಟ್ಟಿದ್ಯಾ? ಇಲ್ಲಿಂದ ಮುಖ್ಯಮಂತ್ರಿಗಳ ಮನೆವರೆಗೂ ಬರ್ತಾರೆ, ನಮ್ದು ಫೈಲು ಡಿಸ್ಪೋಸಲ್ ಆಗಿಲ್ಲ ಅಂತೇಳಿ. ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ. ನಾನು ಯಾವುದು ಭಾಷಣ ಮಾಡ್ತಾ ಇಲ್ಲ, ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೆಪ್ಟೆಂಬರಲ್ಲಿ, ಜುಲೈಯಲ್ಲಿ ನೋಡಿ, ಈಗ ಜುಲೈ ಈ ಪೇಜಲ್ಲಿ 1 2 3 4 5 6 7 8 9 10 11 ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದು ದಿನ ಬೇಕು. ಸೊ ಯಾರನ್ನು ಕೇಳೋ ಹಾಗಿಲ್ಲ, ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೇ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, ಈ ಆಫೀಸ್ ಸಿಸ್ಟಮ್ ಬರಬಾರ್ದು. ಕರೆಕ್ಟಾ?
ಎಲ್ಲ ಈ ಆಫೀಸ್ ಮಾಡ್ತಾಯಿದ್ದೀವಿ ಸರ್ ನಾವು.
ಎಲ್ಲಿರಿ ಮಾಡಿದ್ದೀರಾ? ಎಲ್ಲ ಇಲ್ಲೇ ಇದೆ.
ಇಲ್ಲೇ ಇದೆ ಸರ್.
ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡು ಕೂತ್ಕೋತೀರಾ. ಇದನ್ನ ಅರ್ಥ ಮಾಡ್ಕೊಳಕ್ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ. ನಿಮಗ್ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ. ನೀವ್ ಹೇಳೋ ಉತ್ತರ ನಿಮಗೇ ಸಮಾಧಾನ ಆಗ್ಬೇಕು, ನಮ್ಗಂತೂ ಸಮಾಧಾನ ಆಗಲ್ಲ. ಆ ಸಿಸ್ಟಮ್ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಪ್ರಶ್ನೆ ಕೇಳೋರು ಉತ್ತರ ಕೊಡೋರು ನೀವೇ. ಯಾಕಂದ್ರೆ ಬೇರೆಯವರು ಯಾರು ಇದ್ರಲ್ಲಿ ಏನು ಮರ್ಮ ಗೊತ್ತಾಗೋದಿಲ್ಲ. ಎಷ್ಟು ದಿನ ಇದ್ರೂ ಕೂಡ ಗೊತ್ತಾಗೋದೂ ಇಲ್ಲ. ಕೇಳಿದ್ರೆ ನಾವು ಮೀಟಿಂಗ್ ಅಲ್ಲಿ ಎಲ್ಲ ಡಿಸ್ಪೋಸ್ ಮಾಡ್ಬಿಟ್ಟಿದೀವಿ ಸರ್. ಯಾರು ಇದನ್ನ ತೆಗೆದು ನೋಡೋರು ಯಾರು? ನಿಮ್ ತಹಶೀಲ್ದಾರ್ ಯಾವತ್ತನ ತೆಗೆದು ನೋಡಿದಾರಾ? RRT ಅಲ್ಲಿ ಎಷ್ಟು ದಿನದಿಂದ ಬಾಕಿ ಇದಾವೆ ಅಂತ ಕೇಳಿದಾರಾ? ನೀವು ಕೇಳಿದ್ದೀರಾ? ಹೋಗ್ಲಿ, ಎಲ್ಲಿ ಕೇಳಿದ್ದೀರಾ?
ಕೇಳ್ತೀನಿ ಸರ್ ಎಲ್ಲ.
ನಾನು ಕೇಳೋದಕ್ಕೆ ಉತ್ತರ ಕೊಡಿ ಹಂಗಾದ್ರೆ.
ಶೋಕಾಸ್ ಎಲ್ಲ ತೆಗೆದು ಸರ್, ಎಲ್ಲ ಬಾಕಿ.
ಏನಕ್ರಿ ಕತೆ ಹೇಳ್ತೀರಿ? ನಿಮ್ ಶೋಕಾಸ್ ಕೊಟ್ಟಿದ್ರೆ ಇವೆಲ್ಲ ಯಾಕ್ರಿ ಬಾಕಿ ಇದಾವೆ?
ಕೊಡಕ್ಕಲ್ಲ, ಜನಗಳಿಗೆ ಕೆಲಸ ಆಗ್ಬೇಕು. ಇಲ್ಲಿ ಕೆಲಸ ಆಗಿರೋದಕ್ಕೆ ಎಲ್ಲಿದೆ ಸಾಕ್ಷಿ? ಸುಮ್ಮನೆ ಶೋಕಾಸ್ ನೋಟಿಸ್ ಕೊಟ್ಟು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಪ್ರಯೋಜನನೂ ಸಿಗಬೇಕಲ್ಲ. ಆಪರೇಷನ್ ಆದ್ರೆ ಪೇಷಂಟ್ ಬದುಕಬೇಕು, ಆವಾಗ ಸಕ್ಸಸ್ ಅಂತ ಹೇಳ್ಬೋದು. ಆಪರೇಷನ್ ಸಕ್ಸಸ್ಸು, ಪೇಷಂಟ್ ಇಲ್ಲ ಅಂತ ಹೇಳಿದ್ರೆ ಸಕ್ಸಸ್ ಅದು? ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಾ, ಉತ್ತರ ತಗೊಂಡಿದ್ದೀರಾ, ಇಟ್ಟಿದ್ದೀರಾ, ಕೆಲಸ ಆಗ್ಬೇಕಲ್ಲ. ಪ್ರೊಸೀಜರ್ ಇರೋದು ಏನಕ್ಕೆ? ಕೆಲಸ ಆಗಿ ಹೋಂಗೆ ಮಾಡೋದಿಕ್ಕೆ. ಇದಕ್ಕೆ ಜನ ಹೇಳೋದು ನಿಮ್ಗೆ ಕಾಲ ಇಲ್ಲ, ಒತ್ತಿಲ್ಲ, ಗೊತ್ತಿಲ್ಲ, ಎಷ್ಟು ವರ್ಷ ಆಗುತ್ತೆ ಗೊತ್ತಿಲ್ಲ, ಯಾವುದಕ್ಕೂ ಸ್ಪಷ್ಟ ಉತ್ತರ ಇಲ್ಲ.
Okay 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 okay.
ಕರೆಕ್ಟಾ? ಇಲ್ಲ ಅಂದ್ರೆ ಹೇಳ್ರಿ. ಈ ಆಫೀಸು ತೆಗೀರಿ ನೋಡೋಣ. ಆಯ್ತು, ಇಲ್ಲ ನಿಮ್ಮ ತೆಗೀರಿ, ಅಲ್ಲಿರುತ್ತೆ. ಅದಕ್ಕೆ ಅಲ್ಲಿ ಹೊರಗಿಟ್ಬಿಟ್ರೆ ಮುಗೀತಲ್ಲ, ನೀವು ಮಾಡ್ಬೇಕಾಗಿಲ್ಲ.